ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, ನಾವಿದುವರೆಗೂ ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಓದ್ಕೊಂಡು ಬಂದಿರೋದು ಹಾಗೂ ಈಗಲೂ ನಮ್ಮ ಪಠ್ಯ ಪುಸ್ತಕಗಳಲ್ಲಿರೋದು ಭಾರತದ ಪ್ರಧಾನ ಭೂಭಾಗ ಸುಮಾರು 6100 ಕಿಲೋಮೀಟರ್ಗಳಷ್ಟು ಉದ್ದದ ಕರಾವಳಿಯನ್ನು ಹೊಂದಿದೆ. ದ್ವೀಪಗಳು ಸೇರಿದ್ರೆ ಸುಮಾರು 7516.60 ಕಿಲೋಮೀಟರ್ಗಳಷ್ಟು ಉದ್ದದ ಕರಾವಳಿ ತೀರವನ್ನ ಭಾರತ ಹೊಂದಿದೆ ಎಂಬುದು. ಆದ್ರೀಗ ನಮ್ಮ ಟೆಕ್ಸ್ಟ್ ಬುಕ್ ಮೈಂಡೆಡ್ ಮನಸ್ಥಿತಿಗೆ ಶೀಘ್ರದಲ್ಲೇ ಬಲವಾದ ಪೆಟ್ಟು ಬೀಳುವ ಸಾಧ್ಯತೆಗಳಿವೆ. ನಾವುಗಳು ಇದುವರೆಗೂ ಓದಿರೋದೆಲ್ಲ ತಪ್ಪು ಎಂಬ ಸತ್ಯ ಶೀಘ್ರದಲ್ಲೇ ಬಹಿರಂಗವಾಗಲಿದೆ. ಹಾಗಾದ್ರೆ ಏನಿದು ಈ ಭಾರತದ ಕರಾವಳಿಗೆ ಸಂಬಂಧಿಸಿದ ಗೊಂದಲ? ಭಾರತದ ಕರಾವಳಿಯ ಉದ್ದದಲ್ಲಿ ಏನಾದರೂ ವ್ಯತ್ಯಾಸವಾಗಲಿದೆಯಾ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಿತ್ರರೇ, ನಾವೆಲ್ಲ ಶಾಲೆಗಳಲ್ಲಿ ಓದಿದ್ದು ಭಾರತದ ಕರಾವಳಿಯ ಉದ್ದ 7516.60 ಕಿಲೋಮೀಟರ್ಗಳಿದೆ ಎಂಬುದಾಗಿ. 1970ರ ದಶಕದಲ್ಲಿ ನಿಗದಿಯಾಗಿದ್ದ ಈ ಅಂಕಿಅಂಶ ದಶಕಗಳು ಕಳೆದರೂ ಬದಲಾಗಿರಲಿಲ್ಲ. ಆದರೆ ಇತ್ತೀಚೆಗೆ ಪ್ರಕಟವಾದ ಭಾರತ ಸರ್ಕಾರದ ಆಧುನಿಕ ಭೌಗೋಳಿಕ ಅಳತೆ ವರದಿ ಇದುವರೆಗಿನ ನಮ್ಮ ನಂಬಿಕೆಗೆ ಎಳ್ಳು ನೀರು ಬಿಡ್ತಿದೆ. ಕಣ್ಣಲ್ಲಿ ಕಂಡದ್ದು ಸತ್ಯವಲ್ಲ, ಮನಸ್ಸಲ್ಲಿ ನಂಬಿದ್ದು ಕೂಡ ಅಲ್ಲ ಅನ್ನೋ ಹಾಗೆ ಭಾರತದ ಕರಾವಳಿಯ ಉದ್ದ 7516 ಕಿಲೋಮೀಟರ್ಗಳಿಂದ 11,098.81 ಕಿಲೋಮೀಟರ್ಗಳಿಗೆ ಏರಿಕೆಯಾಗಿದೆ. ಅಂದ್ರೆ ನಮ್ಮ ಕರಾವಳಿಯ ಉದ್ದದಲ್ಲಿ 3582 ಕಿಲೋಮೀಟರ್ಗಳಷ್ಟು, ಹೆಚ್ಚು ಕಡಿಮೆ 50% ಭಾಗದಷ್ಟು ಹೆಚ್ಚಳವಾಗಿದೆ. ಹಾಗಾದ್ರೆ ನಾವೇನಾದ್ರೂ ಯಾರ ಮೇಲಾದ್ರೂ ಯುದ್ಧ ಮಾಡಿ ಕರಾವಳಿಯನ್ನ ವಶಪಡಿಸಿಕೊಂಡಿದ್ದೀವ? ಖಂಡಿತ ಇಲ್ಲ. ಅಥವಾ ಚೀನಾ ತರ ಯಾರಿಗಾದ್ರೂ ಸಾಲ ಕೊಟ್ಟು ಧೋಕಾ ಮಾಡಿ ಯಾವ್ದಾದ್ರೂ ಬಂದರನ್ನೋ ಅಥವಾ ಕರಾವಳಿಯನ್ನು ಬರೆಸಿಕೊಂಡಿದ್ದೀವ ಅಂತಂದ್ರೆ ಅದು ಕೂಡ ಸಾಧ್ಯ ಇಲ್ಲ. ಹಾಗಾದ್ರೆ ಭಾರತದ ಭೂಮಿ ಏನಾದ್ರೂ ಭಾರತದ ಜನಸಂಖ್ಯೆಯಂತೆಯೇ ಬೆಳೀತಾನೆ ಇದೆಯಾ? ಅದಂತೂ ಸಾಧ್ಯನೇ ಇಲ್ಲ. ಹಾಗಾದ್ರೆ ನಮ್ಮ ದೇಶದ ಕರಾವಳಿ 7516 ಕಿಲೋಮೀಟರ್ಗಳಿಂದ 11,098 ಕಿಲೋಮೀಟರ್ಗಳಿಗೆ ಬೆಳೆಯೋದು ಹೇಗ್ ಸಾಧ್ಯ ಅನ್ನೋ ಪ್ರಶ್ನೆ ನಮ್ಮನ್ನೆಲ್ಲ ಕಾಡೋದು ಸಹಜನೇ. ಅದಕ್ಕೆಲ್ಲ ಉತ್ತರ ಇಲ್ಲಿದೆ. ಭಾರತದ ಕರಾವಳಿಯ ಉದ್ದ ಸುಮಾರು 50% ಹೆಚ್ಚಳವಾಗಿದೆ. ಇದು ಪ್ರಾದೇಶಿಕ ವಿಸ್ತರಣೆಯಿಂದಲ್ಲ, ಬದಲಾಗಿ ಇತ್ತೀಚಿನ ನಿಖರ ಅಳತೆಗಳಿಂದಾಗಿ. ನಿಖರ ಮರುಮೌಲ್ಯಮಾಪನ ಮತ್ತು ಮರು ಎಣಿಕೆಯ ನಂತರ ಕಡಲಾಚೆಯ ದ್ವೀಪಗಳ ಸಂಖ್ಯೆಯೂ ಕೂಡ ಹೆಚ್ಚಳವಾಗಿದೆ.
1970ರ ದಶಕದಲ್ಲಿ ಕಡಿಮೆ ರೆಸಲ್ಯೂಷನ್ ಡಾಟಾವನ್ನ ಬಳಸಿ ಮಾಪನ ಮಾಡಲಾಗಿತ್ತು. ಈಗಿನ ಹೊಸ ತಂತ್ರಜ್ಞಾನದಲ್ಲಿ ಹೆಚ್ಚಿನ ರೆಸಲ್ಯೂಷನ್ ಡಾಟಾವನ್ನ ಬಳಸಿ ಕರಾವಳಿಯ ಅಳತೆ ಮಾಡಲಾಗಿದೆ. ಸಣ್ಣ ಪ್ರಮಾಣದ ರೋಲರ್ ಬಳಸೋದ್ರಿಂದ, ಅಂದ್ರೆ ಕಡಿಮೆ ರೆಸಲ್ಯೂಷನ್ ಬಳಸೋದ್ರಿಂದ ಅಕ್ಯುರೇಟ್ ಮೆಜರ್ಮೆಂಟ್ ಸಿಗೋದಿಲ್ಲ. ಬಾಗುವಿಕೆ ಮತ್ತು ಕರ್ವ್ಗಳಿರುವಲ್ಲಿಯೂ ಈ ಮಾಪನ ನೇರ ರೇಖೆಗಳನ್ನ ತೋರಿಸುತ್ತೆ. ಆದರೆ ಆಧುನಿಕ GIS software ಆಧಾರಿತ ಹೆಚ್ಚಿನ ರೆಸಲ್ಯೂಷನ್ ಪರಿಕರಗಳು ಸೂಕ್ಷ್ಮ ವ್ಯತ್ಯಾಸಗಳನ್ನು ಹೆಚ್ಚು ನಿಖರವಾಗಿ ಮ್ಯಾಪ್ ಮಾಡುತ್ತವೆ. ಹೆಚ್ಚಿನ ಬಾಗುವಿಕೆ ಮತ್ತು ವಕ್ರಾಕೃತಿಗಳೆಲ್ಲವನ್ನು ಸೆರೆ ಹಿಡಿಯೋದ್ರಿಂದ ನಿಖರವಾದ ಅಳತೆ ಸಿಗತ್ತೆ. ಈ ಕರಾವಳಿಯ ಉದ್ದದಲ್ಲಿನ ಹೆಚ್ಚಳಕ್ಕೆ ಇನ್ನೊಂದು ಕಾರಣ ಅಂದ್ರೆ ಅದು ಈ ಹಿಂದೆ ಎಣಿಸದೇ ಇದ್ದ ಅನೇಕ ಕಡಲಾಚೆಗಿನ ದ್ವೀಪಗಳ ಸೇರ್ಪಡೆ. ಹಳೆಯ ದತ್ತಾಂಶಗಳಲ್ಲಿ ಇವುಗಳು ಅಗೋಚರವಾಗಿದ್ವು. ಆದ್ರೀಗ ಒಟ್ಟು 1298 ಕಡಲಾಚೆಗಿನ ದ್ವೀಪಗಳನ್ನ ಪತ್ತೆ ಹಚ್ಚಲಾಗಿದೆ ಎನ್ನಲಾಗ್ತಿದೆ. ಈ ದ್ವೀಪಗಳ ಮರುಪರಿಶೀಲನೆ ಮತ್ತು ಮರು ಎಣಿಕೆಯ ಪರಿಣಾಮವಾಗಿ ಭಾರತದ ಕರಾವಳಿಯ ಉದ್ದ ಹೆಚ್ಚಳವಾಗಿದೆ. ಆಡಳಿತಾತ್ಮಕ ಮತ್ತು ಕಾರ್ಯತಂತ್ರದ ದೃಷ್ಟಿಕೋನದಿಂದ ಕರಾವಳಿಯ ವಿಸ್ತರಣೆ ಮತ್ತು ದ್ವೀಪಗಳ ಸಂಖ್ಯೆ ಮಹತ್ವದ್ದಾಗಿದೆ. ಭೂಮಿ ಬದಲಾದ ಕಾರಣ ಈ ಬದಲಾವಣೆ ಸಂಭವಿಸಿಲ್ಲ. ಬದಲಾಗಿ ತಂತ್ರಜ್ಞಾನ ವಿಕಸನದಿಂದ ಅಳತೆ ಮಾಡುವ ವಿಧಾನ ಸುಧಾರಿಸಿದ್ದರಿಂದ ಈ ಬದಲಾವಣೆ ಸಂಭವಿಸಿದೆ. ಕರಾವಳಿಗಳು ಅತ್ಯಂತ ಅನಿರೀಕ್ಷಿತ ರಚನೆಗಳಾಗಿವೆ. ಅಳತೆ ರೋಲರ್ ಅನ್ನ ಕಡಿಮೆ ಮಾಡೋದು ಡಾಟಾದ ರೆಸಲ್ಯೂಷನ್ ಅನ್ನ ಹೆಚ್ಚಿಸೋದಕ್ಕೆ ಸಮನಾಗಿರುತ್ತೆ. ಹೆಚ್ಚಿನ ರೆಸಲ್ಯೂಷನ್ ಡಾಟಾವನ್ನ ಬಳಸಿಕೊಂಡು ಕರಾವಳಿಯ ಬಾಗುವಿಕೆ ಮತ್ತು ವಕ್ರಾಕೃತಿಗಳ ಬಗ್ಗೆ ಹೆಚ್ಚು ವಿವರವಾದ ಚಿತ್ರಗಳನ್ನ ಪಡಿಬಹುದು. ಈ ಸೂಕ್ಷ್ಮ ವಿವರಗಳು ಲೋ ರೆಸಲ್ಯೂಷನ್ ಡಾಟಾದಲ್ಲಿ ನೇರ ರೇಖೆಗಳಾಗಿ ಕಾಣಿಸಿಕೊಳ್ಳುತ್ತವೆ. ಬಾಗುವಿಕೆ ಮತ್ತು ವಕ್ರಾಕೃತಿಗಳನ್ನು ತೆಗೆದುಹಾಕೋದ್ರಿಂದ ಉದ್ದ ಕಡಿಮೆಯಾಗತ್ತೆ. ಹಿಂದಿನ ಅಂದಾಜು ಹೆಚ್ಚಿನ ಸಾಂಪ್ರದಾಯಿಕ ಲೆಕ್ಕಾಚಾರಗಳಿಂದ ಬಂದಿದೆ. ಇದನ್ನು ಇಂದಿನ GIS ಉಪಕರಣಗಳು ಬದಲಿಸಿವೆ. ಜೊತೆಗೆ ಹೆಚ್ಚಿನ ರೆಸಲ್ಯೂಷನ್ ಉಪಗ್ರಹ ಚಿತ್ರಗಳಂತಹ ಆಧುನಿಕ ಉಪಕರಣಗಳ ಸಹಾಯದಿಂದ ಕರಾವಳಿಯನ್ನ ಹೆಚ್ಚು ನಿಖರವಾಗಿ ಅಳತೆ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಈ ಉಪಕರಣಗಳು ಭೂಮಿಯ ಪ್ರತಿಯೊಂದು ಸಣ್ಣ ವಿವರವನ್ನು ಸೆರೆ ಹಿಡಿಯುತ್ತವೆ. ಈ ಹಿಂದೆ ಸೀಮಿತ ತಂತ್ರಜ್ಞಾನ ಮತ್ತು ಸಣ್ಣ ಪ್ರಮಾಣದ ದತ್ತಾಂಶಗಳಿಂದಾಗಿ ಹಲವು ದ್ವೀಪಗಳೇ ಕಾಣೆಯಾಗಿದ್ವು ಅಥವಾ ಅವುಗಳನ್ನ ಎಣಿಸಲಾಗ್ತಿರ್ಲಿಲ್ಲ. ಹಾಗಾಗಿ ದ್ವೀಪಗಳ ಸಂಖ್ಯೆಯಲ್ಲೂ ಸ್ಪಷ್ಟತೆ ಇರಲಿಲ್ಲ. ಇದೀಗ ಒಳನಾಡು ದ್ವೀಪಗಳು ಹಾಗೂ ಕಡಲಾಚೆಗಿನ ದ್ವೀಪಗಳು ಸೇರಿದಂತೆ ಒಟ್ಟು 1389 ದ್ವೀಪಗಳಿವೆ ಎಂದು ಹೇಳಲಾಗ್ತಿದೆ. ಇಲ್ಲಿ ನಾವು ಇನ್ನೊಂದು ವೈಜ್ಞಾನಿಕ ವಿಚಾರವನ್ನ ತಿಳ್ಕೊಳ್ಳೇಬೇಕು. ಅದೇನಂದ್ರೆ ಕೋಸ್ಟ್ ಲೈನ್ ಪ್ಯಾರಡಾಕ್ಸ್, ಅಂದ್ರೆ ಕರಾವಳಿ ವಿರೋಧಾಭಾಸ.
ಕರಾವಳಿಗೆ ನಿಖರವಾದ ಉದ್ದವೇ ಇಲ್ಲ. ಕರಾವಳಿ ಅತ್ಯಂತ ಅನಿಯಮಿತವಾದ ಭೌಗೋಳಿಕ ರಚನೆಯಾಗಿದೆ. ನಾವುಗಳು ಅಳತೆ ಮಾಡುವ ಸ್ಕೇಲ್ ಚಿಕ್ಕದಾದಷ್ಟು ಕರಾವಳಿಯ ಉದ್ದ ಹೆಚ್ಚಾಗತ್ತೆ. ಕರಾವಳಿಯನ್ನ ಹೆಚ್ಚು ಹತ್ತಿರದಿಂದ ಅಳೆಯಲು ಪ್ರಯತ್ನಿಸಿದಾಗ ಅದು ಉದ್ದವಾಗತ್ತೆ. ಯಾಕಂದ್ರೆ ಚಿಕ್ಕದಾದಂತಹ ಅಂಚುಗಳು ಮತ್ತು ಬಾಗುವಿಕೆಯನ್ನು ನಾವು ಹತ್ತಿರದಿಂದ ಕಾಣಬಹುದು. ಕರಾವಳಿಯಂತಹ ಅನಿಯಮಿತ ಆಕಾರಗಳನ್ನು ಅಳೆಯುವಾಗ ಇದೊಂದು ನೈಸರ್ಗಿಕ ಸಮಸ್ಯೆಯಾಗಿದೆ. ದೇಶದ ಕರಾವಳಿಯಲ್ಲಿನ ಈ ಬದಲಾವಣೆ ಕೇವಲ ಅಂಕಿ ಅಂಶಗಳಷ್ಟೇ ಅಲ್ಲ, ಇದು ದೇಶದ ಭದ್ರತೆ, ಅಭಿವೃದ್ಧಿ, ಪ್ರವಾಸೋದ್ಯಮ, ಹವಾಮಾನ ಬದಲಾವಣೆಯ ವಿರುದ್ಧ ರಕ್ಷಣಾತ್ಮಕ ಯೋಜನೆಗಳಲ್ಲಿ ಮಹತ್ವದ ಪಾತ್ರ ನಿರ್ವಹಿಸುತ್ತದೆ. ನೌಕಾ ಗಸ್ತು ಯೋಜನೆ, ಸಮುದ್ರ ತೀರದ ರಕ್ಷಣೆ, ಪ್ರವಾಸೋದ್ಯಮಕ್ಕಾಗಿ ಹೊಸ ದ್ವೀಪಗಳ ಬಳಕೆ, planning and integrated coastal zone management ಕಾರಣದಿಂದ ಕೇಂದ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ಪ್ರತಿ 10 ವರ್ಷಗಳಿಗೊಮ್ಮೆ ಕರಾವಳಿಯ ಉದ್ದದ ಮರು ಅಳತೆ ನಡೆಸುವ ತೀರ್ಮಾನ ಕೈಗೊಂಡಿದೆ. ಹೊಸ ಅಂಕಿಅಂಶಗಳ ಪ್ರಕಾರ ರಾಜ್ಯವಾರು ಕರಾವಳಿಯ ಉದ್ದವನ್ನ ನೋಡೋದಾದ್ರೆ ಗುಜರಾತ್ ರಾಜ್ಯ 2340.62 ಕಿಲೋಮೀಟರ್ಗಳಷ್ಟು ಉದ್ದದ ಕರಾವಳಿಯನ್ನ ಹೊಂದಿದ್ದು ದೇಶದಲ್ಲೇ ಅತಿ ಹೆಚ್ಚು ಉದ್ದದ ಕರಾವಳಿಯನ್ನ ಹೊಂದಿರುವ ರಾಜ್ಯವಾಗಿದೆ. ಮಹಾರಾಷ್ಟ್ರ 877.97 ಕಿಲೋಮೀಟರ್ಗಳಷ್ಟು ಉದ್ದದ ಕರಾವಳಿಯನ್ನ ಹೊಂದಿದ್ರೆ ಗೋವಾ 193.95 ಕಿಲೋಮೀಟರ್ಗಳಷ್ಟು ಉದ್ದದ ಕರಾವಳಿಯನ್ನ ಹೊಂದಿದೆ. ಕರ್ನಾಟಕ 343.30 ಕಿಲೋಮೀಟರ್ಗಳಷ್ಟು ಉದ್ದದ ಕರಾವಳಿಯನ್ನ ಹೊಂದಿದ್ರೆ ಕೇರಳ 600.15 ಕಿಲೋಮೀಟರ್ಗಳು ಹಾಗೂ ತಮಿಳುನಾಡು 1068.69 ಕಿಲೋಮೀಟರ್ಗಳಷ್ಟು ಉದ್ದದ ಕರಾವಳಿಯನ್ನು ಹೊಂದಿದೆ. ಅಂಡಮಾನ್ ಮತ್ತು ನಿಕೋಬಾರ್ ಅತಿ ಹೆಚ್ಚು ಅಂದರೆ 3083.50 ಕಿಲೋಮೀಟರ್ಗಳಷ್ಟು ಉದ್ದದ ಕರಾವಳಿಯನ್ನು ಹೊಂದಿದ್ದು ದೇಶದ ಅತಿ ಉದ್ದದ ಕರಾವಳಿಯನ್ನು ಹೊಂದಿರುವ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಗೆಳೆಯರೇ, ರಾಜ್ಯವಾರು ಕರಾವಳಿಗೆ ಸಂಬಂಧಿಸಿದ ಪಟ್ಟಿಯನ್ನ ಇಲ್ಲಿ ನೀಡಿರ್ತೇನೆ. ಸೊ ಅದರ ಕಡೆ ಒಂದು ಸಲ ಹಾಗೆ ನಿಮ್ಮ ಕಣ್ಣು ಹಾಯಿಸೋದನ್ನ ಮರಿಬೇಡಿ. ಇದು ಮಿತ್ರರೇ, ಯಾವುದೇ ಯುದ್ಧವಿಲ್ಲದೆ ಭಾರತದ ಕರಾವಳಿಯ ಉದ್ದದಲ್ಲಿ ಕಂಡುಬಂದಿರುವ ಗಮನಾರ್ಹ ಬದಲಾವಣೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾವುದೇ ದೇಶದ ರಕ್ಷಣೆ ಮತ್ತು ಅಭಿವೃದ್ಧಿಯಲ್ಲಿ ಕರಾವಳಿಯ ಪಾತ್ರ ಪ್ರಮುಖವಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.